Hi, good morning. ಇವತ್ತು ಸೋಮವಾರ ಬೆಳಿಗ್ಗೆ ಹತ್ತುವರೆಗೇನೆ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಇವತ್ತು ಮಳೆ ಇಲ್ಲ, ಇವತ್ತು ಸ್ವಲ್ಪ ಬಿಸಿಲು ಉಂಟು. <laughs> ಹಾಗೆ ಇವತ್ತು ಬೆಳಿಗ್ಗೆನೆ ನಾನು ಮತ್ತೆ ನನ್ನ ಹಸ್ಬೆಂಡ್ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೇವೆ. ಇವತ್ತೊಂದು ಚೆಕಪ್ ಆಗ್ಲಿಕ್ಕೆ ಉಂಟು, ಬಿ ಪಿ ಚೆಕಪ್. ಅಂದ್ರೆ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಮುಂಚೆ ಇವರೊಂದು ಬ್ಲಡ್ ಡೊನೇಟ್ ಮಾಡ್ಲಿಕ್ಕೆ ಹೋಗಿದ್ರು, ಬ್ಲಡ್ ಡೊನೇಷನ್ ಕ್ಯಾಂಪಿಗೆ. ಅಲ್ಲಿ ಗೊತ್ತಾಯ್ತು ಇವರಿಗೆ ಹೈ ಬಿ ಪಿ ಉಂಟು ಅಂತ ಹೇಳಿ. ಟೂ ಹಂಡ್ರೆಡ್ ಮೇಲೆ ಇತ್ತು ಆ ದಿನ. ಎಮರ್ಜೆನ್ಸಿ ಅವರನ್ನ ಮತ್ತೆ ಹಾಸ್ಪಿಟ್ಲಿಗೆ ಕೊಂಡೋಗಿ ಇ ಸಿ ಜಿ ಎಲ್ಲ ಮಾಡಿಸಿದ್ವಿ. ಇ ಸಿ ಜಿ ನಾರ್ಮಲ್ ಇತ್ತು, ಬಟ್ ಬಿ ಪಿ ಇತ್ತು ಇವರಿಗೆ ಹೈ. ಹಾಗೆ ಅಲ್ಲಿ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು, ಮತ್ತೆ ಅವರಿಗೆ ಬ್ಯಾಕ್ ಪೇನ್ ಕೂಡ ಇತ್ತು, ಅದರಿಂದ ಕೂಡ ಅವರಿಗೆ ಬಿ ಪಿ ಬಂದಿರ್ಬೋದು ಏನೋ ಗೊತ್ತಿಲ್ಲ. ಅದಕ್ಕೆಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ರು. ಫಿಫ್ಟೀನ್ ಡೇಸ್ ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಹಾಗೆ ಇವತ್ತು ಚೆಕಪ್ಗೆ ಹೋಗ್ತಾ ಇದ್ದೇವೆ, ನೋಡ್ಬೇಕು ಏನಂತ. ಬಟ್ ಬ್ಯಾಕ್ ಪೇನ್ ಕಡಿಮೆ ಆಗ್ಲಿಲ್ಲ, ಅವ್ರದ್ದು ಏನು ಸ್ಕ್ಯಾನ್ ಹೇಳ್ತಾರೆ ಏನೋ ಗೊತ್ತಿಲ್ಲ, ನೋಡ್ಬೇಕು. ಹಾಗೆ ಅದಾದ ನಂತರ ನನ್ನ ಮಗಳಿಗೆ ಕೀಬೋರ್ಡ್ ಬೇಕಂತೆ, ಸೊ ಅದನ್ನು ಕೂಡ ತರ್ಲಿಕ್ಕೆ ಉಂಟು. ಅದು ಎಲ್ಲಿ ಸಿಗ್ತದೆ ಅಂತ ಗೊತ್ತಿರ್ಲಿಲ್ಲ. ಹಾಗೆ ನಮ್ದೊಂದು ವಾಟ್ಸ್ಆಪ್ ಗ್ರೂಪ್ ಇತ್ತು ಮಾಮ್ಸ್ ಇದು, ಅಲ್ಲಿ ಕೇಳ್ತಾ ಇದ್ದೆ. ಅದಕ್ಕೆ ಒಬ್ರು ಮಾಮ್ ನನಗೆ ಪರ್ಸ್ನಲಿ ಮೆಸೇಜ್ ಮಾಡಿ ಹೇಳಿದ್ರು, ನನ್ನ ಹತ್ರ ನನ್ನ ಮಗಂದು ಕೀಬೋರ್ಡ್ ಉಂಟು, ಅವನು ಯೂಸೇ ಮಾಡುದಿಲ್ಲ, ಆ, ನಿಮ್ಗೆ ಬೇಕಿದ್ರೆ ನಾನು ಕೊಡ್ತೇನೆ ಅಂತ ಹೇಳಿ, ಫ್ರೀಗೆ ಕೊಡ್ತೇನೆ ಅಂತ ಹೇಳಿದ್ರು. ಹಾಗೆ ಅವರ ಮನೆಗೆ ಕೂಡ ಹೋಗ್ಲಿಕ್ಕೆ ಉಂಟು, ಅವ್ರ ಲೊಕೇಶನ್ ಎಲ್ಲ ಕಳ್ಸಿದ್ದಾರೆ, ಇಲ್ಲೇ ಮಂಗಳೂರಿನವರವರು. ಅವರ ಮನೆಯಿಂದ ಕೀಬೋರ್ಡ್ ತರ್ಲಿಕ್ಕೆ ಉಂಟು. ಸೊ ನಾನು ಅಮೌಂಟ್ ಕೊಡ್ಲಿಕ್ಕೆ ರೆಡಿ ಇದ್ದೆ, ಅಂದ್ರೆ ನನ್ನ ಸೆಕೆಂಡ್ ಹ್ಯಾಂಡ್ ಇದ್ದು ಸಿಕ್ಕಿದ್ರೆ ಒಳ್ಳೇದಿತ್ತಲ್ಲ ಹಾಗೆ. ಬಟ್ ಅವರು ಹೇಳಿದ್ದು ಬೇಡ, ಯೂಸ್ ಇಲ್ಲ ನಮಗೆ, ತಕೊಳ್ಳಿ ನೀವು ಅಂತ. ಸೊ ಹಾಗೆ ತುಂಬಾ ಖುಷಿ ಆಯ್ತು ಅವರು ಕೀಬೋರ್ಡ್ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಹೋಗಿ ನೋಡ್ಬೇಕೀಗ ಅವರ ಮನೆಗೆ ಹೋಗಿ. ಹಾಗೆ ಸೊ ಇವತ್ತು ಮೊದಲಿಗೆ ಚೆಕಪ್ ಎಲ್ಲ ಏನಾಗ್ತದೆ, ಇವತ್ತು ರಿಪೋರ್ಟ್ ಎಲ್ಲ ಏನ್ ಬರ್ತದೆ ಅಂತ ನೋಡ್ಬೇಕು. ಸರಿ, ಇನ್ನು ಮತ್ತೆ ಸಿಗ್ತೇನೆ ನಾನು.
ಈಗ ಇಲ್ಲಿ ಹಾಸ್ಪಿಟಲಲ್ಲಿ ಇದ್ದೇವೆ ನಾವು. ಇವತ್ತು ಬಿ ಪಿ ಚೆಕ್ ಮಾಡ್ತಾ ಇದ್ದಾರೆ. ಮೇನ್ ಡಾಕ್ಟರ್ ಇದ್ದಾರೆ, ಅವರು ಬೇರೆ ಪೇಷಂಟನ್ನು ನೋಡ್ತಾ ಇದ್ದಾರೆ. ಸೊ ಇದು ಇನ್ನೊಂದು ಡಾಕ್ಟರ್, ಇವರು ಸ್ಟೂಡೆಂಟ್ ಅಂತ ಅನಿಸ್ತದೆ ನನಗೆ. ಅವರು ಬಿ ಪಿಯನ್ನು ಚೆಕ್ ಮಾಡ್ತಾ ಇದ್ದಾರೆ. ಸೊ ಅವರೊಮ್ಮೆ ಚೆಕ್ ಮಾಡಿ ಹೋದ್ರು. ಅವರು ಆ್ಯಕ್ಚುಲಿ ಇಲ್ಲಿ ಎರಡು ಸತಿ ಚೆಕ್ ಮಾಡಿದ್ರು ಆಯಿತಾ. ಏನಂತ ಹೇಳುದಿಲ್ಲ, ಎಷ್ಟುಂಟು ಅಂತ ಹೇಳಲಿಲ್ಲ. ಇನ್ನೊಂದು ಇನ್ನೊಮ್ಮೆ ಚೆಕ್ ಮಾಡುವ, ಇನ್ನೊಮ್ಮೆ ಚೆಕ್ ಮಾಡುವ ಅಂತ ಹೇಳಿದ್ರು, ಒಮ್ಮೆ ಚೆಕ್ ಮಾಡಿ. ಸೊ ಅವರ ಆಚೆ ಹೋಗುವಾಗ ಇವರು ಹೇಳ್ತಾ ಇದ್ರು, ಇದು ಕಲಿಯುವ ಡಾಕ್ಟ್ರು ಮಾರ್ರೆ, ಸರಿ ಗೊತ್ತಿಲ್ವಾ ಅಂತ. ಇವರು ಇಲ್ಲಿ ಹಾಸ್ಪಿಟ್ಲಲ್ಲಿ ಸಹ ಜೋಕ್ ಮಾಡ್ತಾ ಇದ್ರು, ಇವರಿಗೆ ಸರಿ ಗೊತ್ತಿಲ್ವಾ ಅಂತ ಹೇಳಿ. ಹಾಗೆ ಮತ್ತೆ ಮೇನ್ ಡಾಕ್ಟ್ರು ಕೂಡ ಬಂದರು. ಅವರು ಚೆಕ್ ಮಾಡಿ ಈಗ ಹೇಳಿದ್ದು ಲಾಸ್ಟ್ ಟೈಮ್ಗಿಂತ ಸ್ವಲ್ಪ ಕಡಿಮೆ ಉಂಟು, ಅದು ಸಹ ಟ್ಯಾಬ್ಲೆಟ್ ಕಂಟಿನ್ಯೂ ಮಾಡಿ ಅಂತ ಹೇಳಿದರು. ಹಾಗೆ ಕಂಟಿನ್ಯೂ ಮಾಡಿ ಮತ್ತೆ ನೋಡುವ ಅಂತ, ಒಂದು ತಿಂಗಳ ನಂತರ ಏನಾಗ್ತದೆ ಅಂತ ಹೇಳಿ. ಸೊ ನನಗೆ ಅನಿಸುತ್ತೆ ಸರಿ ಆಗುತ್ತೆ ಅಂತ ಹೇಳಿ. ಅವರಿಗೆ ಮೋಸ್ಟ್ಲಿ ಪೇನಿಂದನೇ ಆಗಿರ್ಬೋದು ಹಾಗೆ. ಸೊ ಈಗ ಸದ್ಯಕ್ಕೆ ವರಿ ಮಾಡುವಂಥದ್ದೇನಿಲ್ಲ, ಜಸ್ಟ್ ಕಂಟ್ರೋಲಲ್ಲಿ ನೋಡಬೇಕು. ಇನ್ನು ಡಯಟ್ ಅದು ಇದು ಮಾಡಿ ಸರಿ ಮಾಡಬೇಕು ಅಲ್ವಾ, ಹೀಗೇನೆ ಬಿಟ್ಟರೆ ಆಗೋದಿಲ್ಲ. ಅದಕ್ಕೇನಾದರೂ ಪರಿಹಾರ ನಾವೇ ಹುಡುಕಬೇಕು. ಮದ್ದು ತಗೊಂಡೇ ಪರಿಹಾರಕ್ಕೆ ನಾವು ವೇಟ್ ಮಾಡಬಾರ್ದು. ಅಂದರೆ ಟ್ಯಾಬ್ಲೆಟಲ್ಲೇ ಎಲ್ಲ ಸರಿ ಆಗಬೇಕು ಅಂದರೆ ಆಗಲ್ಲ. ನಾವು ಸ್ವಲ್ಪ ಡಯಟ್ ಎಲ್ಲ ಕಂಟ್ರೋಲ್ ಮಾಡಬೇಕಲ್ಲ, ಸ್ವಲ್ಪ ಡಯಟ್ ಇನ್ನು ಸ್ವಲ್ಪ ರೆಸ್ಟ್ರಿಕ್ಟ್ ಮಾಡಬೇಕು, ಅವರಿಗೆ ಸಹ ನನಗೆ ಸಹ ಇಬ್ಬರಿಗೆ ಸಹ ಆಗ್ತದಲ್ಲ, ಹಾಗೆ ಅಂದ್ಕೊಂಡಿದ್ದೇನೆ. ಡಯಟ್ ಮಾ ಹೇಳೋದು ಸುಲಭ, ಅದನ್ನು ಮಾಡಲಿಕ್ಕೆ ತುಂಬ ಕಷ್ಟ. ಯಾಕಂದರೆ ನಾವು ಒಬ್ಬೊಬ್ಬರೇ ಆದರೆ ನಾವು ಡಯಟ್ ಮಾಡ್ತೇವೆ, ಬಟ್ ಒಂದು ಫ್ಯಾಮಿಲಿಯಲ್ಲಿ ತುಂಬ ಜನ ಇದ್ದರೆ, ಜಾಯಿಂಟ್ ಫ್ಯಾಮಿಲಿ ಇದ್ದರೆ ಕಷ್ಟ. ಯಾಕಂದರೆ ಅವರು ಒಳ್ಳೊಳ್ಳೆ ಐಟಮ್ಸ್ ಮಾಡಿ ತಿಂತಾರೆ, ಅವರದ್ದು ತಿನ್ನುವಾಗ ನಮಗೆ ಟೆಂಪ್ಟೇಷನ್ ಆಗೇ ಆಗ್ತದೆ.
ಈಗ ಇವತ್ತು ಟೆಸ್ಟ್ ಎಲ್ಲ ಮುಗ್ದಾಯ್ತು. ಸ್ವಲ್ಪ ಕಡಿಮೆ ಉಂಟು ಬಿ ಪಿ, ಬಟ್ ಬ್ಯಾಕ್ ಪೇನಿಗೆ ಒಂದು ತ್ರೀ ಡೇಸ್ಗೆ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಮತ್ತೆ ಸ್ಕ್ಯಾನಿಂಗ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಬಿ ಪಿ ಕಡಿಮೆ ಆಗಿದೆ, ನಾರ್ಮಲ್ ಆಗಲಿಲ್ಲ, ಒನ್ ಫಿಫ್ಟಿ ಏನೋ ಇದೆ. ಸೊ ಟ್ಯಾಬ್ಲೆಟ್ ಕಂಟಿನ್ಯೂ ಮಾಡ್ಲಿಕ್ಕೆ ಹೇಳಿದ್ದಾರೆ. ಅದಾದ ನಂತರ ನೆಕ್ಸ್ಟ್ ನನಗೆ ಕೀಬೋರ್ಡ್ ಸಿಕ್ತು, ಅವರ ಮನೆಗೆ ಹೋಗಿ ಬಂದೆ ಫ್ಲಾಟಿಗೆ. ಈಗ ಅದಕ್ಕೆ ಒಂದು ಮೈಕ್ ಬೇಕು, ಯಾಕಂದ್ರೆ ಮೈಕ್ ಇಲ್ಲದಿದ್ರೆ ಅವಳು ಮತ್ತೆ ಅದಂತ ಅಂತ ಹೇಳ್ತಾಳೆ. ಅದಕ್ಕೆ ಅದನ್ನ ಹುಡುಕಿ ಹೋಗ್ತಾ ಇದ್ದೇವೆ, ಸಿಂಫನಿ ಮ್ಯೂಸಿಕ್ಗೆ ಹೋಗ್ತಾ ಇದ್ದೇವೆ. ಫಸ್ಟಿಗೆ ಅವರು ಫುರ್ತಾದೋಸ್ ಅಂತ ಹೇಳಿದ್ರು, ಅದು ನಮ್ಗೆ ಸಿಗ್ಲಿಲ್ಲ. ಆಯ್ತು, ಈ ಗೂಗಲ್ ಮ್ಯಾಪ್ ಅಲ್ಲಿ ಹಾಕಿದ್ದು ಅದು ಎಲ್ಲೆಲ್ಲಿ ಹೋಗ್ತದೆ ಮಾರ್ರೆ. ಸೊ ಇವರೊಂದು ನನ್ಗೆ ಅವ್ರಿಗೊಂದು ಕಾಮಿಡಿ ನೆನಪಾಯ್ತು, ಕಾಮಿಡಿ ಅಲ್ಲ ಅಂತ, ಅದು ನಿಜ ಆಗಿದಂತೆ ಎಂತ ಹೇಳಿ, ಹಾ ಹಾ ಎಂತ ಹೇಳಿ, ನನ್
ನ್ಯೂಸ್ ನ್ಯೂಸಲ್ಲಿ ಬಂದಿತ್ತು ಒಮ್ಮೆ. ಅದು ಮ್ಯಾಪ್ ನೋಡಿ ಹೋಗಿ ಸಣ್ಣ ಒಂದು ಬ್ರಿಡ್ಜ್ ಇತ್ತಂತೆ, ಆ ಬ್ರಿಡ್ಜ್ ಇಂದ ಕೆಳಗೆ ಬಿದ್ದಿದ್ದು ಗಾಡಿ.
ನನ್ಗೆ ನೆಗಡಿ ನೆಗಡಿ ಸಾಕಾಯ್ತು ಅಲ್ಲ, ಮ್ಯಾಪ್ ನೋಡಿ ಬ್ರಿಡ್ಜ್ ಇಂದ ಕೆಳಗೆ ಬಿದ್ದಿದ್ದಾರೆ ಅಂದ್ರೆ ನಮ್ಮ ಗತಿ ಸಹ ಹಾಗೆ ಆಯ್ತು. ಮ್ಯಾಪ್ ನೋಡಿ ಇದೇ ರೋಡಲ್ಲಿ ತಿರುಗ್ತಾ ಇದ್ದೇವೆ ಆಯ್ತು ಆಗದಿಂದ. ಮತ್ತೆ ಸಿಂಫನಿ ಅಲ್ಲಿ ಇರ್ಬೇಕಂತ ಇವರು ಹೇಳಿದ್ರು. ಈ ಮ್ಯಾಪ್ ನೋಡೋದಕ್ಕಿಂತ ನಮ್ಗೆ ಗೊತ್ತಿದ್ದ ದಾರಿಯಲ್ಲಿ ಹೋಗುದು ಬೆಟರ್ ಅಲ್ಲ.
ನನಗೆ ಹ್ಮ್
ಅಲ್ಲ, ಸಂಕದಿಂದ ಮ್ಯಾಪ್ ನೋಡಿ ಸಂಕದಿಂದ ಕೆಳಗೆ ಬಿದ್ದಿದ್ದಾರೆ ಅಂದ್ರೆ ಎಂತ ಅವ್ರಿಗೆ ಕಣ್ಣೆಂತಾಗಿದೆ.
ಮತ್
ನಂಗೆ ನೆಗಡಿ ನೆಗಡಿ ಸಾಕಾಯ್ತು. ಕಾಮೆ ನಾನ್ ಕಾಮಿಡಿ ಅಂತ ಅನ್ಕೊಂಡದ್ದು, ಅದು ರಿಯಲ್ ಇನ್ಸಿಡೆಂಟ್ ಅಂತೆ. ಮ್ಯಾಪ್ ನೋಡಿ ಹೋದ್ರೆ ಅಲ್ಲ ಗತಿ ಅಲ್ಲ ರೀ.
ಹೌದು, ನಮಗೆ ಗೊತ್ತಿದ್ದು ಕೂಡ ನಾವು ಇದು ತಿರುಗ್ತಾ ಇದ್ದೇವೆ ಇಲ್ಲಿ.
ಹೌದು, ಹಾಗೆ ನಮ್ಗೆ ಮೈಸೂರಿಗೆ ಹೋಗ್ಲಿಕ್ಕಿತ್ತು. ನಾನು ಹೇಳುದು, ನಾವು ಮ್ಯಾಪ್ ನೋಡಿ ಮೈಸೂರಿಗೆ ಹೋಗ್ ಹೋಗ್ಲಿಕ್ಕಿದ್ರೆ ನಾವು ಮೈಸೂರು ಸೇರ್ಬೋದಾ, ಎಲ್ಲೆಲ್ಲಿ ಹೋಗ್ಬೋದಾ ಅಂತಲ್ಲ.
ಹ್ಮ್
ಈ ಮ್ಯಾಪ್ ನೋಡಿ ಮೈಸೂರಿಗೆ ಹೋದ್ರೆ ನಾವು ಫಸ್ಟ್ ಫಸ್ಟ್ ಟೈಮ್ ಅಲ್ಲ, ನಾವು ಕಾರಲ್ಲಿ ಹೋಗ್ಲಿಲ್ಲ ಇಷ್ಟರವರೆಗೆ.
ಹೌದು.
ನಮಗೊಂದು ವಿಡಿಯೋ ಮಾಡ್ಲಿಕ್ಕಿತ್ತು ಮೈಸೂರಿಗೆ ಹೋಗಿ. ಹಾಗೆ ಈಗ ನಾವು ಅದನ್ನ ಸ್ವಲ್ಪ ಮುಂದೆ ಹಾಕಿದ್ದೇವೆ, ಪೋಸ್ಟ್ಪೋನ್ ಮಾಡಿದ್ದೇವೆ, ಯಾಕಂದ್ರೆ ಮಳೆ ಅಲ್ಲ ಹಾಗೆ. ಸೊ ನಾನು ಅನ್ಕೊಳ್ಳೋದು, ನಾವು ಮ್ಯಾಪ್ ಎಲ್ಲ ನೋಡಿ ಮೈಸೂರಿಗೆ ಹೋದ್ರೆ ಅಲ್ಲಿ ಹೋಗಿ ರೀಚ್ ಆಗ್ಬೋದಾ ನಾವು ಅಂತ. ಆಯ್ತು, ಸಿಂಫನಿ ಇನ್ನು ಸಿಗ್ತದ ಅಂತ ನೋಡ್ಬೇಕು, ಅದನ್ನ ಹುಡುಕಿ ಹೋಗ್ತಾ ಇದ್ದೇವೆ. ಸರಿ, ಮತ್ತೆ ಸಿಗ್ತೇನೆ.
ಈಗ ಊಟದ ಸಮಯ. ಇವತ್ತು ಊಟಕ್ಕೆ ಬಂಗುಡೆ ಪುಳಿ ಮುಂಚೆ ಆಯಿತಾ. ವಾವ್, ಯಾರಿಗೆ ಇಷ್ಟ ಬಂಗುಡೆ ಪುಳಿ ಮುಂಚಿ? ಹಾಗೆ ಮಕ್ಕಳಿಗೆ ಫ್ರೈ ಮಾಡಿದ್ದಾರೆ ಬಂಗುಡೆ, ಮಕ್ಕಳಿಗೆ ಮಾತ್ರ ಅದು. ಎಮ್ ಆರ್ ಮಸಾಲ ಹಾಕಿ ತೋರಿಸ್ತೇನೆ ನಿಮಗೆ. ಬಂಗುಡೆ ಫ್ರೈ ಇದು ಮಕ್ಕಳಿಗೆ ಮಾತ್ರ, ಹಾಗೆ ನಾನು ತಗೊಳ್ಳೋದಿಲ್ಲ. ನಮ್ಮ ಮಸಾಲ ಮನೆಯದ್ದೇ ಮಸಾಲ, ಅಥೆಂಟಿಕ್ ಮ್ಯಾಂಗ್ಳೂರಿಯನ್ ಮಸಾಲ. ಬೇಕಿದ್ದರೆ ನೀವು ನನಗೆ ವಾಟ್ಸಪ್ ಮಾಡ್ಬೋದು. ನನ್ನ ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ, ಅಲ್ಲಿಂದ ನೀವು ಚೆಕ್ ಮಾಡ್ಬೋದು. ಓಕೆ, ಅಂದರೆ ಇದು ನಿಮಗೆ ಕಬಾಬ್ ರೀತಿಯೆಲ್ಲ ಬರೋದಿಲ್ಲ, ಅಂದರೆ ಅಂಟಿಕೊಂಡು ಮಸಾಲ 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 ರೀತಿ. ಕಬಾಬ್ ರೀತಿ ಬರಬೇಕಂದ್ರೆ ಅದಕ್ಕೆ ಅಕ್ಕಿ ಹಿಟ್ಟು ಎಲ್ಲ ಹಾಕಬೇಕು, ನಾವು ಅದೆಲ್ಲ ಹಾಕೋದಿಲ್ಲ. ಜಸ್ಟ್ ಈ ಥರ ಮಸಾಲ ಮಸಾಲ ನಾವು ಡೈಲಿ ಮನೆಯಲ್ಲಿ ಹೇಗೆ ಮಾಡ್ತೇವೆ ಅದೇ ರೀತಿ ಇದು ಮಸಾಲ ಪುಡಿ.
ಈಗ ಮಧ್ಯಾಹ್ನ ಮೂರು ಗಂಟೆ ಆಯಿತು. ನನ್ನ ಮಗಂದು ಫೇವ್ರೆಟ್ ಫ್ರೂಟ್ ಇದು ಗ್ರೇಪ್ ಫ್ರೂಟು. ಅವನಿಗೆ ಸ್ವಲ್ಪ ಈ ಥರದ್ದು ಅಂದರೆ ಸ್ವಲ್ಪ ಹುಳಿ ಹುಳಿ ಇದ್ದ ಫ್ರೂಟ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಅಲ್ಲಿ ತೋರಿಸ್ತೇನಿಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು M R all in one masala ಹಾಕಿದ್ದೇನೆ.
ಇಲ್ಲಿ ನೋಡು.
ತಿಂದು ತಿಂದು ಹೇಗುಂಟು ಹೇಳು. ಇದಂದ್ರೆ ಜಾಗ್ರತೆ ಆಗಿರ್ಬೇಕಂದ್ರೆ ಇದು ಕಟ್ ಮಾಡುವಾಗ ಒಮ್ಮೊಮ್ಮೆ ಕಹಿ ಆಗ್ತದೆ, ಅಂದರೆ ಅದರದ್ದು ಸಿಪ್ಪೆದು ಅದು ರಸ ತಾಗಿದ್ರೆ ಕಹಿ ಆಗ್ತದೆ. ಹಾಗೆ ನೋಡಿಕೊಂಡು ಚಂದ ಮಾಡಿ ಕಟ್ ಮಾಡಬೇಕು. ಕಹಿ ಉಂಟಾ? ಒಳ್ಳೇದುಂಟಾ?
ಒಳ್ಳೆಯ ಉಂಟು.
ಒಳ್ಳೆ ಉಂಟಾ? ಹಾ, ಇಷ್ಟವಾ? ಸರಿ ತಿನ್ನು, ಸ್ವಲ್ಪ ಸ್ವಲ್ಪ ತಿನ್ಬೇಡ, ಸರಿ ತಿನ್ನು. ಹಾ, ನಿಂದೆಂತ ನಿಂದೆಂತ ನೋಡ್ಬೇಕು? ಹಾ ಹೇಳು. ಹಾ, ಮೈಕ್ ಅಲ್ಲ, ಕೀಬೋರ್ಡ್ ಮತ್ತೆ ಮೈಕ್ ಬೇಕಂತ ಹೇಳಿದ್ಲು. ಕೀಬೋರ್ಡ್ ಫ್ರೀಗೆ ಸಿಕ್ಕಿದೆ, ಅದರದ್ದು ಚಾರ್ಜರ್ ಸರಿ ಇಲ್ಲ, ಹಾಗೆ ಆನೇ ಆಗ್ತಾ ಇಲ್ಲ. ಇನ್ನದು ಚಾರ್ಜರ್ ಅಂತ ತರ್ಬೇಕು. ಮತ್ತೆ ಇದು ಮೈಕ್ ತರ್ಬೇಕಂದ್ರೆ ಇದಕ್ಕೆ ಸೌಂಡ್ ಬಾಕ್ಸ್ ಸಹ ಬೇಕಾಯ್ತು. ಅದಕ್ಕೆ ಒಟ್ಟು ನನಗೆ ಎಂಟು ಸಾವಿರ ಆಗಿದೆ ನೋಡಿ. ಕೀಬೋರ್ಡ್ ಫ್ರೀಗೆ ಸಿಕ್ಕಿದ್ರು, ಮೈಕ್ ಮತ್ತೆ ಸೌಂಡ್ ಬಾಕ್ಸ್ ಎಂಟು ಸಾವಿರಕ್ಕೆ ಈಗ ತಂದಾಗಿದೆ.
ನನಗೆ ಟಿವಿ ಹಾಕ್ಬೇಕು ಮೈಕಲ್ಲಿ.
ಹಾ ಹಾಕುವ, ಈಗ ಬೇಡ ಮತ್ತೆ.
ಈಗ ಹಾಕು ನನಗೆ. Rain, rain, come again, come again today. Little children love to sing. Rain, rain, come again.
Mic ಕೆಳಗೆ ಇಡ್ಬೇಕು, ಹತ್ತಿರ ಇಡಬಾರ್ದು, ಸ್ವಲ್ಪ ಕೆಳಗೆ. ಹಾ, ಬಾಯಿಗೆ ತಾಗ್ಬಾರ್ದು.
Rain, rain, come again, come again today.
ಓ, ರೈನಿಗೆ ಖುಷಿ ಆಯ್ತು ನಿನ್ನ ಪದ್ಯ ಕೇಳಿ.
Little children love to sing.
rain ಬಂತು ಜೋರು,
Rain, rain, come again.
ಮಳೆಗೆ ಖುಷಿ ಆಯ್ತು ನೀನು ಪದ್ಯ ಹೇಳ್ತೀಯಲ್ಲ. ಆಗ ಮೈಕ್ ಇದು ಬಾಯಿಗೆ ತಾಗ್ಬಾರ್ದು, ಸ್ವಲ್ಪ ದೂರ ಇಡ್ಬೇಕು.
Rain, rain, come again, come again today.
ಹಾ ಹಾಗೆ ಸ್ವಲ್ಪ ಕೆಳಗಿಡು, ಕೆಳಗಿಡು, ಬಾಯಿಗೆ ತಾಗ್ಬಾರ್ದು. ಏ ಜೋರು ಮಳೆ ಬರ್ತದ, ಭಾರಿ ಖುಷಿ.
Rain, rain, come again, come again
ಹಾ ನೀನ್ ಸಹ ಬಾ ಬಾ ಬಾ, ಹಾ ಈಚೆ ಬನ್ನಿ.
today. Rain, rain, come again, come again today.
ಬಾಯಿಗೆ ತಾಗಿಸ್ಬಾರ್ದು ಮೈಕ್, ಬಾಯಿಯಿಂದ ದೂರ ಇಡ್ಬೇಕು.
Little children love to sing. Rain, rain, come again.
ಸಂಜೆ ಆರು ಗಂಟೆ ಆಯ್ತಾ. ಸೊ ನಿಮ್ಮ ಜೊತೆ ಮಾತನಾಡುವ ಅಂತ ಸ್ವಲ್ಪ ಹೊರಗೆ ಬಂದಿದ್ದೇನೆ ನದಿ ಹತ್ರ. ಮನೆಯಲ್ಲಿ ಕಿವಿ ಇವತ್ತು ಎಂತ ಕಿವಿಗೆ ಫುಲ್ ಸೌಂಡೇ ಮನೆಯಲ್ಲಿ, ಯಾಕಂದ್ರೆ ಮೈಕ್ ತಂದಿದ್ದೇನಲ್ಲ, ಅದ್ರಲ್ಲೇ ಮಕ್ಕಳು ಆಟ ಆಡ್ತಾ ಇದ್ದಾರೆ ಆಯ್ತಾ. ಕಿವಿಗೆ ರೆಸ್ಟೇ ಇಲ್ಲ, ಈಗ ಕೂಡ ಮೈಕಲ್ಲಿ ಆಟ ಆಡ್ತಾ ಇದ್ದಾರೆ. ಫಸ್ಟ್ ಡೇ ಏನಾದ್ರು ಹೊಸ ಐಟಮ್ ತಂದ್ರೆ ಹಾಗೆ ಅಲ್ಲ, ಇಡೀ ದಿನ ಅದರ ಜೊತೆನೇ ಇರ್ತಾರಲ್ಲ ಮಾತನಾಡಿ ಹಾಗೆ. ಮತ್ತೆಂತ ವಿಷಯ ಅಂದ್ರೆ ಅದುವೇ, ಹಸ್ಬೆಂಡ್ ಒಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ಹೋಗಿದ್ರು, ಅಂದ್ರೆ ಬ್ಲಡ್ ಡೊನೇಟ್ ಮಾಡಲಿಕ್ಕೆ ಹೋಗಿದ್ರು. ಬಟ್ ಅಲ್ಲಿ ಬೇರೆದೇ ಆಯಿತು, ಅವ್ರಿಗೆ ಅದು ಡೊನೇಟ್ ಮಾಡಲಿಕ್ಕೆ ಆಗಲಿಲ್ಲ. ಬಟ್ ಅದರಿಂದ ನಮಗೆ ಯೂಸೇ ಆಯಿತು, ಯಾಕಂದರೆ ಅದರಿಂದ ನಮಗೆ ಗೊತ್ತಾಯ್ತು ಏನಂದರೆ ಅವ್ರದ್ದು ಬಿ ಪಿ ಹೈ ಉಂಟು ಅಂತ, ಇಲ್ಲಾಂದರೆ ನಮಗೆ ಗೊತ್ತೇ ಆಗ್ತಿರ್ಲಿಲ್ಲ. ಹಾಗೆ ಅಂದರೆ ನನಗೆ ಆ ದಿನ ಅವರಿಗೆ ಡೊನೇಟ್ ಮಾಡಲಿಕ್ಕೆ ಕಲಿಸಲಿಕ್ಕೆ ಮನಸ್ಸಿರಲಿಲ್ಲ, ಅಂದರೆ ಮನೇಲಿ ಮಕ್ಕಳಿದ್ದರು. ಆ ದಿನ ಸಂಡೇ. ನಾನು ಹೇಳ್ತಾ ಇದ್ದೆ ಇವತ್ತು ಹೋಗಬೇಡಿ, ನೆಕ್ಸ್ಟ್ ಟೈಮ್ ಕೊಡಿ ನೀವು, ಅಂದರೆ ಮಕ್ಕಳು ಮನೆಯಲ್ಲಿ ಇದ್ದಾರಲ್ಲ, ಮತ್ತು ಅಲ್ಲಿ ಬ್ಲಡ್ ಕೊಟ್ಟು ಸ್ವಲ್ಪ ಎನರ್ಜಿ ಎಲ್ಲ ಡೌನ್ ಆಗ್ತದೆ, ನನಗೆ ಕೂಡ ಕಷ್ಟ ಆಗ್ತದೆ ಅಂತ ಹೇಳಿ. ಅದಕ್ಕೆ ಅವರು ಹೇಳಿದರು, ಇಲ್ಲ ನಾನು ಕೊಡ್ತೇನೆ, ನಾನು ಆಲ್ರೆಡಿ ಪ್ರಾಮಿಸ್ ಮಾಡಿದ್ದೇನೆ ನನ್ನ ಫ್ರೆಂಡಿಗೆ ಬರ್ತೇನೆ ಅಂತ ಹೇಳಿ, ನಾನು ಹೋಗ್ತೇನೆ ಅಂತ, ಏನಾಗೋದಿಲ್ಲ, ನಾನು ಇದಕ್ಕಿಂತ ಮುಂಚೆ ಕೊಟ್ಟಿದ್ದೇನೆ ಅಂತ. ಅವರು ಇದಕ್ಕಿಂತ ಮುಂಚೆ ಕೂಡ ಬ್ಲಡ್ ಕೊಟ್ಟಿದ್ದಾರೆ. ಹಾಗೆ ಮತ್ತೆ ಆಯಿತು ಸರಿ ಅಂತ ಅವರು ಅವರ ಫ್ರೆಂಡ್ ಜೊತೆ ಹೋದ್ರು. ಅಲ್ಲಿ ಅಲ್ಲಿ ಹೋದಾಗ ಅದುವೇ ಟೆಸ್ಟ್ ಮಾಡುವಾಗ ಹೈ ಇತ್ತು. ಹೈ ಅಂದರೆ ಅಷ್ಟು ಹೈ ಇರಬಾರ್ದು, ಓಕೆ, ಅಷ್ಟು ಹೈ ಇದ್ದರೆ ತುಂಬ risk B P. So immediately E C G ಎಲ್ಲ ಮಾಡಿದರು. ಅದು ಇ ಸಿ ಜಿ ಏನೋ ಪ್ರಾಬ್ಲಮ್ ಇರಲಿಲ್ಲ, ನಾರ್ಮಲ್ ಇತ್ತು. ಹಾಗೆ ಮತ್ತು ಅವ್ರದ್ದು ಈಗ ಬ್ಯಾಕ್ ಪೇನ್ ಇದು ಸಮಸ್ಯೆ ಉಂಟಲ್ಲ, ಹಾಗೆ ಎಂತ ಅಂದರೆ ಅದು ಅದೊಂದು ಸ್ಕ್ಯಾನಿಂಗ್ ಮಾಡಿ ನೋಡಬೇಕು, ಈಗ ಟ್ಯಾಬ್ಲೆಟಲ್ಲಿ ಅದು ಸರಿಯಾಗದಿದ್ದರೆ ಸೊ ಅದೆಂತ ಅಂತ ನೋಡಬೇಕು. ಹಾಗೆ ಒಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ಹೋಗಿದ್ದು, ಬಟ್ ಅಲ್ಲಿ ಬೇರೆದೇ ಏನೋ ಆಯಿತು. ಬಟ್ ಆಗುದೆಲ್ಲ ನಮ್ಮ ಒಳ್ಳೆಯದಕ್ಕೆ ಅಲ್ವಾ, ಹಾಗೆ ಸೊ ನೋಡಬೇಕಿನ್ನು. ಹಾಗೆ ಇನ್ನು ಬೇರೆ ಎಂಥದ್ದು ಹೇಳಲಿಕ್ಕಿಲ್ಲ. ಇವತ್ತು ಒಂದು ಚಿಕ್ಕ ವ್ಲಾಗ್ ಮಾಡ್ತಾ ಇದ್ದೇನೆ. ಕೆಲವರಿಗೆ ದೊಡ್ಡ ವ್ಲಾಗ್ ಮಾಡಿದರೆ ನೋಡಲಿಕ್ಕೆ ಆಗಲಿಕ್ಕಿಲ್ಲ, ತುಂಬ ಟೈಮ್ ಹೋಗ್ತದಲ್ಲ. ಹಾಗೆ ಇವತ್ತೊಂದು ಚಿಕ್ಕ ವ್ಲಾಗ್ ಮಾಡ್ತಾ ಇದ್ದೇನೆ, ಟೆನ್ ಮಿನಿಟ್ಸ್ ಇದು. ನೀವು ಹೇಳಿ, ಚಿಕ್ಕ ವ್ಲಾಗ್ ಮಾಡಬೇಕಾ ದೊಡ್ಡ ವ್ಲಾಗ್ ಮಾಡಬೇಕಾ ಅಂತ. ಮತ್ತು ಬೇರೆ ಎಂಥದ್ದು ನೆನಪು ಸಹ ಬರ್ತಾ ಇಲ್ಲ. ಹಾಗೆ ಮತ್ತು ಇನ್ನು ಕೆಲವರು ಹೇಳ್ತಾರೆ ಡೈಲಿ ವ್ಲಾಗ್ ಮಾಡಿ ಅಂತ. ಟ್ರೈ ಮಾಡ್ತೇನೆ ಡೈಲಿ ವ್ಲಾಗ್ ಹಾಕಲಿಕ್ಕೆ ಆಗ್ ಆದರೆ ಹಾಕ್ತೇನೆ, ಇಲ್ಲ ಅಂದರೆ ಟೂ ಡೇಸಿಗೆ ಒಮ್ಮೆ ಅದು ಹಾಕಲಿಕ್ಕೆ ನಾನು ಟ್ರೈ ಮಾಡ್ತೇನೆ. ನಿಮ್ಗೆ ಗೊತ್ತುಂಟು, ಒಂದು ಸುಮಾರು ಒಂದು ಒನ್ ಇಯರ್ ನಂತರನೇ ನಾನು ಈಗ ವ್ಲಾಗಿಂಗನ್ನು ಮಾಡ್ತಾ ಇದ್ದೇನೆ. ಹಾಗೆ ಟೈಮ್ ಸಿಕ್ಕುದಿಲ್ಲ ಆಯಿತಾ ಮಕ್ಕಳಿಗೆ. ಇನ್ನು ನೆಕ್ಸ್ಟ್ ಮಂತಿಂದ ಎಕ್ಸಾಮ್ ಎಲ್ಲ ಉಂಟು, ಹಾಗೆ ಆ ಟೈಮಲ್ಲೆಲ್ಲ ನನಗೆ ವ್ಲಾಗ್ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ಟೈಮ್ ಸಿಕ್ಕಿದರೆ ಖಂಡಿತವಾಗಿಯೂ ವ್ಲಾಗನ್ನು ನಾನು ಅಪ್ಲೋಡ್ ಮಾಡ್ತೇನೆ. ಸಪೋರ್ಟ್ ಮಾಡಿ. ಓಕೆ, ಬಾಯ್.